ಶಾಶ್ವತ ಮರ್ಣಿಕ ಆತಕ್ಕೆ ಲೋಟಾನ್ ಬಂದಕ್ಕೆ ಹೇ ಲೋಟಾನ್ ಹೇ ಬಂದ ಅರ್ಥವಾಗಲಿಲ್ವಾ? ಲೋಟಿ ಮಾಡಿದರೆ ಆ ದೇವೇಗೌಡರ ಮನೆಯಲ್ಲಿ ಊಟ ಮಾಡಬೇಕು. ಬೇಟೆ ಆಡಿದರೆ ಆ ದೇವೇಗೌಡರ ಮನೆಯನ್ನೇ ಬೇಟೆ ಆಡಬೇಕು. ಕಾಶ್ಮೀರ ಚೆಲುವೆರ ಅಂಗ ಸುಖದ ಅಂಗಳದಲ್ಲಿ ನಾಲಿಂಗರಾಜನಾಗಿ ಮೆರೆಯಬೇಕೆಂದರೆ ತನ್ನ ತಂಗಿಯ ಅಂಗ ಸುಖದ ಆಸೆ ತೋರಿಸಿ ನನ್ನಲ್ಲಿಗೆ ಕರೆತನ ದೇವೇಗೌಡ. ಅರಮನೆ ವೈಭವದ ರಮಣಿರೊಂದಿಗೆ ಕಿರಿನಗೆ ಬೇರೆ ಸುರಪಾನವಿಲ್ಲದೆ ಮತ್ತೇರಿ ಮುತ್ತು ಕೊಡುವ ಗತ್ತುಗಾರಿಕೆ ತಿಳಿಸಿದನಲ್ಲ ಆ ಹುಚ್ಚ ದೇವೇಗೌಡ. ದೈವ ಬಲದ ಮುಂದೆ ನಿನ್ನ ಮಾಯದ ಬಲ ಸಮಬಲವಾಗಿದೆ ಎಂದು ತಿಳಿದುಕೊಂಡಿರುವ ನಿನ್ನಂತ ಶತಮೂರ್ಖ ಯಾರು ಇಲ್ಲ ಜಗತ್ತಿನಲ್ಲಿ.
ಚೋರರಿಗೊಂದು ಕಾಲ.
ಆದರೆ ನನ್ನ ಸಹಾಯದಿಂದಲೇ ನೋಟಿನ ಅಂತಃಪುರ ಕಟ್ಟಬೇಕೆಂದಿರುವ ನಿನ್ನ ಆಸೆ ಸಫಲವಾಗಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಯಾಕೆಂದರೆ ನೀರಿನಲ್ಲಿ ಮೀನಿನ ಹೆಜ್ಜೆ ಗುರುತಿಸಬಹುದು, ನದಿಯಲ್ಲಿ ಮರಳಿನ ಕಣಗಳನ್ನು ಎಣಿಸಬಹುದು, ಆದರೆ ನಿನ್ನಂತ ರಾಜಕಾರಣ ಗುಣ ಎಣಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಕೊನೆಗೊಂದು ದಿನ ಅದನ್ನು ಎಣಿಸುವ ಸೂತ್ರಧಾರ ನಾನೇ. ಅದು ಈಗಲ್ಲ, ಮೊದಲು ನಿನ್ನ ತಂಗಿ ಅಂಗ ಸುಖ ರಾಧಿಕಾ, ಹೆಸರಿಗೆ ತಕ್ಕಂತೆ ನೂರ್ಮಣಿ ಸುಂದರಿ. 18ರ ನಿನ್ನ ಹರೆಯದ ನಿನ್ನ ಹೊರಗಣಿನ ಕುಡಿ ನೋಟಕ್ಕೆ ನಿನ್ನ ರಾಜ್ಯ ವೈಭವದಲ್ಲಿ ನಿನಗೆ ಯಾರು ಸರಿಸಾಟಿಲ್ಲ. ಈಗ ನಾನು ನಿನ್ನ ಗಂಡನ ಕ್ಷಣದಲ್ಲಿ ಬಂಡ ರಾಜಕೀಯದಿಂದ ಪುಂಡನಾಗಿ ಮೆರೆಯುವ ನಿನ್ನ ಅಣ್ಣನ ಕೋಟೆ ಗೋಡೆಯನ್ನು ನಿನ್ನಿಂದಲೇ ಇಬ್ಬಾಗ ಮಾಡಿ ಆ ಎಲ್ಲ ಸರ್ವ ಆಸ್ತಿಗೆ ನಾ ರಾಜನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಗಜರಾಜನೇ ಅಲ್ಲ. This is my challenge. ಬರ್ತೀನಿ, ಮತ್ತೆ ಬರ್ತೀನಿ.